ಇದು ವಿಷ್ಣು ಸಹಸ್ರನಾಮದ ಅತ್ಯಂತ ಸುಂದರವಾದ ಮತ್ತು ಪ್ರಸಿದ್ಧವಾದ ಧ್ಯಾನ ಶ್ಲೋಕ ಇಲ್ಲಿದೆ. ಇದು ಭಗವಂತನ ದಿವ್ಯ ರೂಪವನ್ನು ಕಣ್ಣು ಮುಂದೆ ತರುವ ಶ್ಲೋಕವಾಗಿದೆ. ವಿಷ್ಣು ಸಹಸ್ರನಾಮದ ಧ್ಯಾನ ಶ್ಲೋಕ. ಕ್ಷೀರೋದನ್ವತ್ ಪ್ರದೇಶೇ ಶುಚಿಮಣಿ ವಿಲಸತ್ ಸೈಕಮೌಕ್ತಿಕಾನಾಂ ಮಾಲಾಕ್ಲುಪ್ತಾಸನಸ್ಥ ಸ್ಫಟಿಕಮಣಿ ನಿರ್ಭೈರ್ಮೌಕ್ತಿಕೈರ್ಮಂಡಿತಾಂಗಃ ಶುಭ್ರೈರಭ್ರೈರದಭ್ರೈರುಪವಿರಚಿತೈ ಮುಕ್ತ ಪೀಯೂಷವರ್ಷೈ ಆನಂದೀನಃ ಪುನೀಯಾದರಿನಳಿನಗದಾ ಶಂಖಪಾಣಿರ್ಮುಕುಂದಃ. ಪದಗಳ ಅರ್ಥ: ಕ್ಷೀರ ಧನ್ವತ್ ಪ್ರದೇಶೆ ಹಾಲಿನ ಸಮುದ್ರದ ಪ್ರದೇಶದಲ್ಲಿ, ಶುಚಿಮಣಿ ವಿಲಸತ್ ಸೈಕತೆ ಶುಭ್ರವಾದ ರತ್ನಗಳಿಂದ ಹೊಳೆಯುತ್ತಿರುವ ಮರಳಿನ ದಡದಲ್ಲಿ, ಮೌಕ್ತಿಕಾನಾಂ ಮಾಲಾ ಕ್ಲುಪ್ತಾಸನಸ್ಥ ಮುತ್ತುಗಳ ಸರಗಳಿಂದ ಅಲಂಕೃತಿಸಲ್ಪಟ್ಟ ಆಸನದಲ್ಲಿ ಕುಳಿತಿರುವವನು, ಸ್ಫಟಿಕಮಣಿ ನಿರ್ಭೈರ್ ಮೌಕ್ತಿಕೈರ್ ಮಂಡಿತಾಂಗಃ ಸ್ಫಟಿಕದಂತೆ ಹೊಳೆಯುವ ಮುತ್ತುಗಳಿಂದ ಶರೀರವನ್ನು ಅಲಂಕರಿಸಿಕೊಂಡಿರುವವನು, ಶುಭ್ರೈ ಅಭ್ರೈ ಬಿಳಿಯಾದ ಮೋಡಗಳಿಂದ, ಮುಕ್ತ ಪೀಯೂಷ ವರ್ಷೈ ಆ ಮೋಡಗಳು ಅಮೃತವನ್ನು ಮಳೆಯಂತೆ ಸುರಿಸುತ್ತಿವೆ, ಹರಿನಳಿನ ಗದಾ ಶಂಖಪಾಣಿ ಹರಿ ಚಕ್ರ ಸುದರ್ಶನ ನಳಿನ ಪದ್ಮ ಕಮಲ ಗದಾ ಕೌಮೋದಕಿ ಗದೆ ಶಂಖ ಪಂಚಜನ್ಯ ಶಂಖ ಇವುಗಳನ್ನು ಕೈಯಲ್ಲಿ ಹಿಡಿದವನು ನಃ ಪುನೀಯತ್ ನಮ್ಮನ್ನು ಪವಿತ್ರ ಮಾಡಲಿ. ಶ್ಲೋಕದ ಭಾವಾರ್ಥ: ಹಾಲಿನ ಕಡಲಿನಲ್ಲಿ ಕ್ಷೀರಸಾಗರದಲ್ಲಿ ಸ್ವಚ್ಛವಾದ ರತ್ನಗಳಿಂದ ಹೊಳೆಯುತ್ತಿರುವ ಮರಳಿನ ದಡದಲ್ಲಿ ಮುತ್ತುಗಳ ಹಾರಗಳಿಂದ ಅಲಂಕೃತವಾದ ಆಸನದ ಮೇಲೆ ಕುಳಿತಿರುವವನು, ಸ್ಫಟಿಕದಂತಹ ಮುತ್ತುಗಳಿಂದ ತನ್ನ ದೇಹವನ್ನು ಅಲಂಕರಿಸಿಕೊಂಡಿರುವವನು, ಮೇಲೆ ಬಿಳಿ ಮೇಘಗಳು ಅಮೃತವನ್ನು ಸುರಿಸುತ್ತಿರಲು ಅಂತಹ ದಿವ್ಯ ಪರಿಸರದಲ್ಲಿ ಆನಂದವಾಗಿರುವ, ಕೈಯಲ್ಲಿ ಚಕ್ರ ಗದೆ ಮತ್ತು ಶಂಖಗಳನ್ನು ಹಿಡಿದಿರುವ ಮುಕುಂದನು ನಮ್ಮನ್ನು ಪವಿತ್ರಗೊಳಿಸಲಿ. ವಿಶೇಷತೆ: ಈ ಶ್ಲೋಕವನ್ನು ಹೇಳುವಾಗ ಕಣ್ಣು ಮುಚ್ಚಿಕೊಂಡು ಊಹಿಸಿಕೊಳ್ಳಬೇಕು. ಅದು ಸುಂದರವಾದ ಹಾಲಿನ ಸಮುದ್ರ, ಅಲ್ಲಿ ಶಾಂತವಾದ ವಾತಾವರಣವಿದೆ, ಬಿಳಿ ಮೋಡಗಳಿಂದ ಅಮೃತವಾದ ಮಳೆಯಾಗುತ್ತಿದೆ. ಅಂತಹ ತಂಪಾದ ಸುಂದರವಾದ ಜಾಗದಲ್ಲಿ ಭಗವಂತನು ಶಂಖ ಚಕ್ರಧಾರಿಯಾಗಿ ಪ್ರಶಾಂತವಾಗಿ ಕುಳಿತಿದ್ದಾನೆ. ಈ ದೃಶ್ಯವನ್ನು ಮನಸ್ಸಿನಲ್ಲಿ ನೆನೆದರೆ ಮನಸ್ಸು ತಕ್ಷಣ ಶಾಂತವಾಗುತ್ತದೆ. ಧನ್ಯವಾದಗಳು.